Hi students, welcome to Anu Educational Channel. 8ನೇ ತರಗತಿ ಗಣಿತ ಭಾಗ 1, ಅಧ್ಯಾಯ 3, ಚತುರ್ಭುಜಗಳ ಪರಿಚಯ. ಹಿಂದಿನ ವಿಡಿಯೋಗಳಲ್ಲಿ ನಾವು ಅಧ್ಯಾಯ 2, ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳು ಪಾಠದ ಎಲ್ಲ ಅಭ್ಯಾಸದ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಈ ವಿಡಿಯೋದಲ್ಲಿ ಅಭ್ಯಾಸ 3.1 ಚತುರ್ಭುಜಗಳ ಪರಿಚಯ ಪಾಠದ ಈ ಅಭ್ಯಾಸದ ಲೆಕ್ಕವನ್ನು ಬಿಡಿಸೋಣ. ಮೊದಲನೇ ಪ್ರಶ್ನೆ, ಇಲ್ಲಿ ಕೆಲವು ಚಿತ್ರಗಳನ್ನು ಕೊಡಲಾಗಿದೆ. ಇಲ್ಲಿ 8 ಚಿತ್ರಗಳನ್ನು ಕೊಟ್ಟಿದ್ದಾರೆ. ಕೆಳಗಿನ ಅಂಶಗಳ ಆಧಾರದಿಂದ ಪ್ರತಿಯೊಂದನ್ನು ವರ್ಗೀಕರಿಸಿ. ಇಲ್ಲಿ ಕೊಟ್ಟಿರುವಂತಹ ಎಲ್ಲ ಚಿತ್ರಗಳನ್ನು ಸರಳ ವಕ್ರರೇಖೆ, ಸರಳ ಆವೃತ ವಕ್ರರೇಖೆ, ಬಹುಭುಜ, ಬಹಿರ್ವಕ್ರ ಬಹುಭುಜ, ಅಂತರ್ವಕ್ರ ಬಹುಭುಜ ಈ ರೀತಿಯಾಗಿ ನಾವು ವರ್ಗೀಕರಿಸಬೇಕು. ಈಗ ನಾವು ಚಿತ್ರಗಳ ಆಧಾರದ ಮೇಲೆ ಪ್ರತಿಯೊಂದನ್ನು ವರ್ಗೀಕರಿಸೋಣ. ಇಲ್ಲಿ ಈಗ ನಾವು ಸರಳ ವಕ್ರರೇಖೆಗಳನ್ನು ವರ್ಗೀಕರಿಸಿದ್ದೇವೆ. ಮೊದಲನೆಯದಾಗಿ ಸರಳ ವಕ್ರರೇಖೆ. ಇಲ್ಲಿ ನೀವು ನೋಡಬಹುದು, ಇಲ್ಲಿ ಚಿತ್ರ 1, 2, 5, 6 ಮತ್ತು 7 ಇವುಗಳು ಸರಳ ವಕ್ರರೇಖೆಯಾಗಿದ್ದಾವೆ. ಅಂದರೆ ಇಲ್ಲಿ ರೇಖೆಗಳು ಸರಳವೂ ಕೂಡ ಆಗಿದೆ ಮತ್ತು ವಕ್ರವೂ ಕೂಡ ಆಗಿದೆ. ಇಲ್ಲಿ ನೀವು ಎಲ್ಲ ಚಿತ್ರಗಳಲ್ಲಿ ನೋಡಬಹುದು, ಸರಳವಾಗಿ ಈ ರೇಖೆಗಳು ವಕ್ರರೇಖೆಗಳಾಗಿದ್ದಾವೆ. ಆದ್ದರಿಂದ ಈ 5 ಚಿತ್ರಗಳನ್ನು ನಾವು ಸರಳ ವಕ್ರರೇಖೆ ಎಂದು ವಿಭಾಗಿಸಬೇಕು. ಬಿ ಪ್ರಶ್ನೆಯಲ್ಲಿ ಸರಳ ಆವೃತ ವಕ್ರರೇಖೆ ಎಂದು ಕೊಟ್ಟಿದ್ದಾರೆ. ಇಲ್ಲಿ ಆವೃತವಾಗಿರಬೇಕು, ಅಂದರೆ ಇಲ್ಲಿ ರೇಖೆಯ ಒಂದು ತುದಿಯು ಇನ್ನೊಂದು ತುದಿಗೆ ಬಂದು ಸೇರಿರಬೇಕು, ಅಂದರೆ ಪೂರ್ತಿಯಾಗಿ ಆವೃತವಾಗಿದೆ ಎಂದು ಅರ್ಥ. ಇಲ್ಲಿ ನೀವು ಈ ಚಿತ್ರಗಳನ್ನು ಗಮನಿಸಬಹುದು. ಈ ರೇಖೆಗಳು ಸರಳ ರೇಖೆಗಳು ಆಗಿದ್ದಾವೆ ಮತ್ತು ಪೂರ್ತಿಯಾಗಿ ಆವೃತವಾಗಿದ್ದಾವೆ. ಅಂದರೆ ಇಲ್ಲಿ ಈ ರೀತಿಯ ರೇಖೆಗಳು ಆವೃತವಾಗಿರುವುದಿಲ್ಲ. ಈ ರೀತಿಯಾಗಿ ಪೂರ್ಣವಾಗಿ ಆವೃತವಾಗಿರುವಂತಹ ರೇಖೆಗಳನ್ನು ಆವೃತ ವಕ್ರರೇಖೆ ಎಂದು ಕರೆಯಲಾಗುತ್ತದೆ. ಇಲ್ಲಿ ನೀವು ಈ ಚಿತ್ರಗಳನ್ನು ನೋಡಬಹುದು, ಎಲ್ಲ ರೇಖೆಗಳು ಆವೃತವಾಗಿದ್ದಾವೆ. ಆದ್ದರಿಂದ ಈ 5 ಚಿತ್ರಗಳು ಅಂದರೆ 1, 2, 5, 6, 7 ಈ 5 ಚಿತ್ರಗಳು ಸರಳ ಆವೃತ ವಕ್ರರೇಖೆಗಳಾಗಿದ್ದಾವೆ. ಈಗ ನಾವು ಬಹುಭುಜವನ್ನು ರಚಿಸಬೇಕು. ಇಲ್ಲಿ ಬಹುಭುಜವನ್ನು ನಾವು ವರ್ಗೀಕರಿಸಿದಾಗ ಚಿತ್ರ 1 ಮತ್ತು 2 ಇವು ಬಹುಭುಜಗಳಾಗಿದ್ದಾವೆ. ಬಹುಭುಜಗಳು ಎಂದರೆ ಎರಡಕ್ಕಿಂತ ಹೆಚ್ಚು ಭುಜಗಳನ್ನು ಹೊಂದಿರುವಂತಹ ಆಕೃತಿಗಳು. ಇಲ್ಲಿ ಎರಡಕ್ಕಿಂತ ಹೆಚ್ಚು ಬಾಹುಗಳನ್ನು ಹೊಂದಿರುವ ಆಕೃತಿಗಳಾದ್ದರಿಂದ ನಾವು ಇವುಗಳನ್ನು ಬಹುಭುಜಗಳು ಎಂದು ವರ್ಗೀಕರಿಸಿದ್ದೇವೆ. ಈಗ ಡಿ ಪ್ರಶ್ನೆ, ಬಹಿರ್ವಕ್ರ ಬಹುಭುಜ. ಇಲ್ಲಿ ನಾವು ಬಹಿರ್ವಕ್ರ ಬಹುಭುಜವನ್ನಾಗಿ ಚಿತ್ರ 2 ರಚಿಸಿದ್ದೇವೆ. ನೀವು ನೋಡಬಹುದು, ಇಲ್ಲಿ ಬಹುಭುಜವು ಹೊರಬದಿಯಲ್ಲಿ ವಕ್ರವಾಗಿದೆ. ಆದ್ದರಿಂದ ಇದು ಬಹಿರ್ವಕ್ರ ಬಹುಭುಜವೆಂದು ನಾವು ಪರಿಗಣಿಸಬೇಕು. ಅಂದರೆ ಈ ರೀತಿಯಾಗಿ ಒಳಬದಿಯಲ್ಲಿ ವಕ್ರವಾಗಿಲ್ಲ ಅಥವಾ ಈ ರೀತಿಯಾಗಿಯೂ ಕೂಡ ಒಳಬದಿಯಲ್ಲಿ ವಕ್ರವಾಗಿಲ್ಲ. ಆದ್ದರಿಂದ ಇದನ್ನು ನಾವು ಬಹಿರ್ವಕ್ರ ಬಹುಭುಜವೆಂದು ಕರೆಯುತ್ತೇವೆ. ಈಗ ಅಂತರ್ವಕ್ರ ಬಹುಭುಜವನ್ನು ರಚಿಸೋಣ.
ಇಲ್ಲಿ ಅಂತರ್ವಕ್ರ ಬಹುಭುಜವು ಚಿತ್ರ 1ರಲ್ಲಿದೆ. ಚಿತ್ರ 1 ಇದು ಅಂತರ್ವಕ್ರ ಬಹುಭುಜವಾಗಿದೆ. ನೀವು ನೋಡಬಹುದು, ಇಲ್ಲಿ ಒಳಬದಿಯಲ್ಲಿ ವಕ್ರವಾದ್ದರಿಂದ ನಾವು ಅಂತರ್ವಕ್ರ ಬಹುಭುಜವೆಂದು ಕರೆಯುತ್ತೇವೆ. ಪ್ರಶ್ನೆ ನಂಬರ್ 2, ನಿಯಮಿತ ಬಹುಭುಜ ಎಂದರೇನು? ಈ ಕೆಳಗಿನ ಬಾಹುಗಳನ್ನು ಹೊಂದಿರುವ ನಿಯಮಿತ ಬಹುಭುಜಗಳನ್ನು ಹೆಸರಿಸಿ. ಎ 3 ಬಾಹುಗಳು, ಬಿ 4 ಬಾಹುಗಳು, ಸಿ 6 ಬಾಹುಗಳು. ಈಗ ನಾವು ನಿಯಮಿತ ಬಹುಭುಜ ಎಂದರೇನು ಎಂದು ಉತ್ತರಿಸಿ ನಂತರ ಈ ಕೆಳಗಿನ ಬಾಹುಗಳನ್ನು ಹೊಂದಿರುವ ನಿಯಮಿತ ಬಹುಭುಜಗಳ ಹೆಸರನ್ನು ನಾವು ಹೇಳಬೇಕು. ಇಲ್ಲಿ ನಿಯಮಿತ ಬಹುಭುಜ ಎಂದರೇನು ಎಂದು ಈಗ ನಾವು ಉತ್ತರಿಸೋಣ. ಸಮಬಾಹುಗಳು ಮತ್ತು ಸಮಕೋನಗಳನ್ನು ಹೊಂದಿರುವ ಬಹುಭುಜಗಳಿಗೆ ನಿಯಮಿತ ಬಹುಭುಜ ಎನ್ನುವರು. ಇಲ್ಲಿ ನಾವು ಹೇಳಿಕೆಯನ್ನ ಬರೆದಿದ್ದೇವೆ. ಈಗ ಇಲ್ಲಿ ಕೊಟ್ಟಿರುವಂತಹ ನಿಯಮಿತ ಬಹುಭುಜಗಳಿಗೆ ನಾವು ಹೆಸರನ್ನ ಇಡಬೇಕು. ಮೊದಲನೆಯದಾಗಿ ಎ 3 ಬಾಹುಗಳು. 3 ಬಾಹುಗಳನ್ನು ಹೊಂದಿರುವ ಬಹುಭುಜಗಳಿಗೆ ನಾವು ಸಮಬಾಹು ತ್ರಿಭುಜವೆಂದು ಕರೆಯುತ್ತೇವೆ. ಸಮಬಾಹು ತ್ರಿಭುಜದ ಚಿತ್ರವನ್ನು ಇಲ್ಲಿ ತೋರಿಸಲಾಗಿದೆ. ಬಿ ಪ್ರಶ್ನೆಯಲ್ಲಿ 4 ಬಾಹುಗಳು. ಇಲ್ಲಿ 4 ಬಾಹುಗಳನ್ನು ಹೊಂದಿರುವ ಬಹುಭುಜಕ್ಕೆ ವರ್ಗ ಎಂದು ಕರೆಯಲಾಗುತ್ತದೆ. ಇಲ್ಲಿ ವರ್ಗದ ಚಿತ್ರವನ್ನು ಕೂಡ ತೋರಿಸಲಾಗಿದೆ. ಪ್ರಶ್ನೆ ಸಿ ಯಲ್ಲಿ 6 ಬಾಹುಗಳನ್ನು ಹೊಂದಿರುವ ನಿಯಮಿತ ಬಹುಭುಜಕ್ಕೆ ನಾವು ನಿಯಮಿತ ಷಡ್ಭುಜ ಎಂದು ಕರೆಯುತ್ತೇವೆ. ಇಲ್ಲಿ ನಿಯಮಿತ ಷಡ್ಭುಜ ಎಂದರೆ ಇಲ್ಲಿ ಇರುವಂತಹ ಎಲ್ಲ ಬಾಹುಗಳು ಒಂದೇ ಅಳತೆಯಲ್ಲಿರುತ್ತವೆ ಮತ್ತು ಎಲ್ಲ ಕೋನಗಳು ಕೂಡ ಒಂದೇ ಆಗಿರುತ್ತವೆ. ಆದ್ದರಿಂದ 6 ಬಾಹುವನ್ನು ಹೊಂದಿರುವ ನಿಯಮಿತ ಬಹುಭುಜ ನಿಯಮಿತ ಷಡ್ಭುಜವಾಗಿದೆ. ಇಲ್ಲಿ ನಿಯಮಿತ ಷಡ್ಭುಜದ ಚಿತ್ರವನ್ನು ನಾವು ತೋರಿಸಿದ್ದೇವೆ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ 3.1ರ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಅಭ್ಯಾಸ 3.2ರ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸೋಣ. ನಮ್ಮ Anu Educational Channelನಲ್ಲಿ 8ನೇ ತರಗತಿ ಗಣಿತದ ಎಲ್ಲ ಪಾಠಗಳ ಪ್ರಶ್ನೋತ್ತರಗಳನ್ನು ಬಿಡಿಸಲಾಗುವುದು. ಮೊದಲನೇ ಸೆಮಿಸ್ಟರ್ನ ಎಲ್ಲ ಪಾಠಗಳಿಗಾಗಿ ನೀವು ನಮ್ಮ ಚಾನಲ್ನ ಪ್ಲೇಲಿಸ್ಟ್ 8ನೇ ತರಗತಿ ಗಣಿತ ಭಾಗ 1 ಗಮನಿಸಿ.
ನಮ್ಮ ಚಾನಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channelನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.